ಸ್ಟಾರ್ಟ್ ಆಯ್ತಾ?
ಹ್ಞೂ ರೀ.
ಹಾಯ್, ನಮಸ್ತೆ, ಮಹಾಸುದ್ದಿಗೆ ಸ್ವಾಗತ. ಪ್ರೀತಿಯ ಬಂಧುಗಳೇ, ಗದಗ ಜಿಲ್ಲೆಯ Ron ತಾಲೂಕಿಗೆ ವಸಂತ ದಾಮೋದರ ರಿಪೋರ್ಟರ್ಗಾಗಿ ನಾವು ನೇಮಕ ಮಾಡ್ತಾ ಇದ್ದೀವಿ. ಸೊ 1998ರಿಂದ ಹೇಗೆ ತಾವೆಲ್ಲ ಮಹಾಪಾಪಿ ಪತ್ರಿಕೆ ಮತ್ತು ಮಹಾಸುದ್ದಿ ವಾಹಿನಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ, ಹಾಗೇನೆ Ron ತಾಲೂಕಿಗೂ ಕೂಡ ವಸಂತ ದಾಮೋದರ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ವಸಂತ ಅವ್ರೆ, ಸೊ ಇವತ್ತಿನಿಂದ ತಾವು ನಮ್ಮ ಮಹಾಸುದ್ದಿ ಕುಟುಂಬದ ಸದಸ್ಯರು.
ಹ್ಞೂ. ಓಕೆ.
ನಿಮ್ಮ Ron ತಾಲೂಕಿನಲ್ಲಿರುವಂಥ ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಭ್ರಷ್ಟಾಚಾರ ಇಂತಹ ವಿಷಯಗಳನ್ನು ತಾವು ತೆಗೆದು ನಮ್ಗೆ ಇನ್ಫಾರ್ಮೇಶನ್ ಕೊಡಬೇಕು. ಯಾವುದೇ ವಿಷಯಗಳನ್ನು ಸಾಕ್ಷಿಗಳಿಲ್ಲದೆ ಮಾಡಬಾರ್ದು. ಯಾವುದೇ ಜಾತಿ, ರಾಜಕೀಯ ಪಕ್ಷ, ಧರ್ಮ, ಯಾವುದೇ ರೀತಿಯಾದಂಥ ಇಂತಹ ವಿಷಯಗಳಲ್ಲಿ ತಾವು ನಿಮ್ಮ ವೈಯಕ್ತಿಕ ವಿಷಯಗಳನ್ನ, ಜಾತಿ ಗೀತೆ ಎಲ್ಲ ನಿಮ್ಮ ವೈಯಕ್ತಿಕ ವಿಷಯ, ಅದು ಪಕ್ಷ ನಿಮ್ಮ ವೈಯಕ್ತಿಕ ವಿಷಯ. ಸೊ ನಿಮ್ಮ ಈ ಪಕ್ಷ ಜಾತಿಗಳನ್ನ ಪತ್ರಿಕೆಯಲ್ಲಿ ತೆಗೆದೆ ತಾವು ನಿಷ್ಠೆಯಿಂದ Ron ತಾಲೂಕಿಗೆ ಸೇವೆ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ನೀವೇನಂತ ಹೇಳ್ತೀರಪ್ಪ ಜನತೆಗೆ?
ಆಯ್ತು. ಎಲ್ಲ ನೀವು ಹೇಳಿದಂಥ ಎಲ್ಲ ಕಾರ್ಯಗಳನ್ನು ನಾವು ಮಾಡಿ ಜನರಿಗೆ ಒಂದು ಒಳ್ಳೆಯ ರೀತಿ ಮಹಾಪಾಪಿ ಪತ್ರಿಕೆಯನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ತಮ್ಮಲ್ಲಿ ಭರವಸೆ.
ಓಕೆ ಬಂಧುಗಳೇ, ತಾವು ಕೂಡ ಮಹಾಸುದ್ದಿ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳಿ. ಆ ನಂತರ ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ ನಡೆಯುವಂಥ ಯಾವುದೇ ಭ್ರಷ್ಟಾಚಾರದ ವಿಷಯಗಳನ್ನು ನಮಗೆ ತಿಳಿಸಿ, ನಾವು ನಿಮ್ಮ ಸಲುವಾಗಿ ಹೋರಾಟ ಮಾಡ್ತೀವಿ. ಓಕೆ.